ನೀವೆಲ್ಲ ತುಂಬ ಧೃತಿಗೆಟ್ಟಾಗ ತಂದೆ ಥರ ಹೆದರಬೇಡ, ನಾನಿದ್ದೀನಿ ಪಬ್ಲಿಕಲ್ಲಿ ಹೇಳದವರು. ನಿಮ್ಮ ದುಃಖದಲ್ಲಿ ಅಂತರದಲ್ಲೇ ಇದ್ದಾರೆ. ಆವಾಗ ಕೈ ಹಿಡಿಯೋದು ಯಾರು ನಿಮ್ಮನ್ನು? ಕೈಲಾಸಕ್ಕೆ ಕನೆಕ್ಟೆಡ್ ಆದ ಬೆಟ್ಟಗಳು. ಅದನ್ನು ದಿನ ನೀವು ಸ್ವೀಕಾರ ಮಾಡೋದ್ರಿಂದ ಅಥವಾ ಭಸ್ಮ ಮಾಡಿ ಧಾರಣೆ ಮಾಡೋದ್ರಿಂದ ದೇವರನ್ನು ನಂಬಿ ಬಿಡಿ, ಆರೋಗ್ಯವನ್ನು ಸುಧಾರಿಸುತ್ತೆ. ಬೇಬಿ ಮಠದವರು ಬೆಳಿಗ್ಗೆ ಮಾತಾಡ್ತಾ ಒಂದು ಮಾತು ಹೇಳಿದರು, ಸನ್ಯಾಸಿ ಅಂದರೆ ಏನು? ಜ್ಞಾನ ಬೋಧನೆ, ತಾಯಿಯ ಕಾರುಣ್ಯ. ತಾಯಿಗಾರು ಅಪೇಕ್ಷೆ ಇರುತ್ತೆ ಮಗ ತರ್ಪಣ ಬಿಡಲಿ ಅಂತ, ತಂದೆಗೆ ಅಪೇಕ್ಷೆ ಇರುತ್ತೆ ಮಗ ನನ್ನನ್ನು ನೋಡಿಕೊಳ್ಳಿ, ಮಕ್ಕಳಿಗೆ ಅಪೇಕ್ಷೆ ಇರುತ್ತೆ ಅಪ್ಪ ಆಸ್ತಿ ಮಾಡಿಡ್ಲಿ. ಆದರೆ ಗುರುವಿಗೆ ಯಾವ ಅಪೇಕ್ಷೆಯೂ ಇರುವುದಿಲ್ಲ. ಈ ಎಲ್ಲ ಋಣ ತೀರಿಸ್ಬೋದು, ಗುರು ಋಣ ತೀರಿಸ್ಲಿಕ್ಕೆ ಕಷ್ಟ. ನೀವೆಲ್ಲ ನೊಂದು ಬಂದಾಗ ಸ್ವಾಮೀಜಿ ತಾಯಿ ಥರ ಕೂತು ನಿಮ್ಮನ್ನು ಸಂತೈಸಿರ್ತಾರೆ. ನೀವೆಲ್ಲ ತುಂಬ ಧೃತಿಗೆಟ್ಟಾಗ ತಂದೆ ಥರ ಹೆದರಬೇಡ, ನಾನಿದ್ದೀನಿ ಪಬ್ಲಿಕಲ್ಲಿ ಹೇಳದವರು. ಐದು ವರ್ಷದ ಹಿಂದೆ ಸ್ವಾಮೀಜಿ ನೀನು ಹೆದರಬೇಡ ನಾವಿದ್ದೀವಿ ಅಂತ ಪಬ್ಲಿಕ್ ಸ್ಟೇಟ್ಮೆಂಟ್ ಕೊಟ್ಟರು. ಯಾಕೆ? ಗುರು ಶಿಷ್ಯನಿಗೋಸ್ಕರ ಪ್ರಾಣ ಇಡುತ್ತಾರೆ. ನಿಮಗಿದೊಂದು ಸತ್ಯ ಗೊತ್ತಿರಲಿ. ಈಗಷ್ಟೇ ಬೇಬಿ ಮಠದ ಸ್ವಾಮೀಜಿ ಹೇಳಿದ್ರು ಅವರ ಗುರುಗಳ ಬಗ್ಗೆ, ನೂರ ಐದು ವರ್ಷ ಅವರಿಗೆ. ಅವರು ಅವರಿಗೆ ದೀಕ್ಷೆ ಕೊಡ್ತಾ ಹೇಳಿದ್ರಂತೆ, ನಿನಗೆ ಬಿಟ್ಟು ಬೇರೆ ಯಾರಿಗೆ ಕೊಡಲ್ಲ, ನೀನು ತಗೊಳ್ಳಿಲ್ಲ ಅಂದರೆ ನಾನೂ ಇರಲ್ಲ ಅಂತ. ಯಾವ ಮಟ್ಟಕ್ಕೆ? ಇದು ನಿಮ್ಮ ಪ್ರಪಂಚದ ಪ್ರೀತಿಯಲ್ಲ, ಇರೋ ಸತ್ಯ ಹೇಳಿದ್ದು. ನೀವೆಲ್ಲ ಇಲ್ಲಿ ಕಾಲ ಕಾಲ ಇಲ್ಲಿ ಸುಮಾರು ಜನ ಹೇಳುದು, ನಾನು ಶಿವರಾತ್ರಿಗೆ ಐದು ಗಂಟೆ ಈಶ್ವರನ ಹತ್ರ ಕಳೆದೆ, ಒಂದು ನಿಮಿಷ ಗುರುಗಳ ಕಾಲೊತ್ತದೆ, ಇದೇ ದೊಡ್ಡ ಸಮಸ್ಯೆ, ಅಷ್ಟು ಸೇವೆ ಮಾಡಿದ್ದೀವಿ ಅಂತ. ನಾನು ಕೇಳೋದು, ನೀವು ಯಾರ್ದೆಲ್ಲ ಸೇವೆ ಮಾಡಿಲ್ಲ ಹುಟ್ಟದಾಗಿಂದ? ಆ ಮಾಡಲಿಲ್ಲ? ಹೆಂಡತಿ, ಮಕ್ಕಳು, ನೆಂಟರು ಎಲ್ಲ, ಅವರೆಲ್ಲ ನೀವು ಹುಷಾರಿಲ್ದಾಗ ಆ ಸೇವೆ ಮಾಡಿದವ್ರು ನಿಮ್ಮ ಜೊತೆಗೆ ಇಲ್ಲ. ನೀವು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೊಟ್ಟಿದ್ದೀರಿ, ಆ ನೇರ ದಿಟ್ಟ ನಿರಂತರ ಅಂತ ಹೇಳಿ. ಅವ್ರು ಯಾರು ನಿಮ್ಮ ದುಃಖದಲ್ಲಿ ಅಂತರದಲ್ಲೇ ಇದ್ದಾರೆ. ಆವಾಗ ಕೈ ಹಿಡಿಯೋದು ಯಾರು ನಿಮ್ಮನ್ನು? ಯಾರು ಕೈ ಹಿಡಿಯೋದು? ಹಾಂ, ಒಬ್ಬರಾರು ಒಂದು ಉಸಿರು ಎತ್ತಿದ್ರು ಗುರು ಅಂಥೇಳಿ. ಹಾಗಾಗಿ ಯಾವಾಗಲೂ ಗುರು ಸೇವೆ ಮಾಡಿ, ಯಾರ್ಯಾರಿಗೂ ಸಿಗಲ್ಲ ಆ ಪುಣ್ಯ. ಒಬ್ಬ ಯೋಗಿಯ ಜೀವ ಸಮಾಧಿ ಅಂದರೆ ಸಾಕ್ಷಾತ್ ಕೈಲಾಸ ಇದ್ದಾಗ. ರಂಭಾಪುರಿಯಲ್ಲಿ ಕೆಳಗೆ ಉದ್ದಾನ ಶಿವಯೋಗಿಗಳ ಸಮಾಧಿ ಇದೆ. ಇಲ್ಲಿ ನಿಮಗೆಲ್ಲ ಪುಣ್ಯ ಇಲ್ಲೇ ಇದೆ. ಟ್ರಾನ್ಸ್ಫಾರ್ಮರ್ಗೆ ಹೇಗೆ ಕೆ ಬಿ ಕನೆಕ್ಟ್ ಆಗಿರುತ್ತೆ, ಕೈಲಾಸಕ್ಕೆ ಕನೆಕ್ಟೆಡ್ ಆದ ಬೆಟ್ಟಗಳು. ಅಲ್ಲಿ ಹೋಗಿ ಸುಮ್ಮನೆ ಕೂತ್ರೆ ಪೂಜೆ ಗೀಜೆ ಏನು ಮಾಡೋದು ಬೇಡ, ಅವನಿಗೆ ಆಧ್ಯಾತ್ಮ ವೃದ್ಧಿ, ಪ್ರಾಪಂಚಿಕ ವೃದ್ಧಿ, ಇಹ ಮತ್ತೆ ಪರ ಎರಡು ವ್ಯವಸ್ಥೆ ಆಗುತ್ತೆ. ಇದೆರಡೂ ಆಗಿಲ್ಲ ಅಂದರೆ, ಯಾರೋ ಹೇಳಿದರು ನನಗೆ ಇಡೀ ತೀರ್ಥಯಾತ್ರೆ ಮಾಡಬೇಕು ಅಂತ ಆಸೆ ಇದೆ, ದುಡ್ಡಿಲ್ಲ ಏನು ಮಾಡೋದು ಅಂತ. ನಾನು ಹೇಳಿದೆ, ನಿಮ್ಮ ಗುರುಗಳ ಕಾಲು ತೊಳೆದು ಆ ನೀರಲ್ಲಿ ಸ್ನಾನ ಮಾಡು, ಸರ್ವತೀರ್ಥವೂ ಉಂಟಲ್ಲಿ. ನಂಬಿಕೆ. ಯಾವಾಗ ಗುರುವನ್ನು ನಂಬಿದರೆ ಅದು ಶಿವ, ನಂಬದವನಿಗೆ ಶವ, ನಂಬಿದವನಿಗೆ ಸ್ವಯಂ ಶಿವ.
ಅಲ್ವಾ? ಅವರ ಉಸಿರು ಉಸಿರು, ನಮ್ಮ ಉಸಿರಲ್ಲಿ ಏನಿರ್ಬೋದು ಇಲ್ಲಿರೋರೆಲ್ಲ ಒಂದು ಇಪ್ಪತ್ತೈದು ಹುಡುಗರಲ್ಲಿ ಉಸಿರು ಉಸಿರಲ್ಲಿ ನನ್ನನ್ನು ಮದುವೆ ಆಗೋಳು ಹೇಗಿರ್ತಾಳೆ ಹೇಗಿರ್ತಾಳೆ ಹೇಗಿರ್ತಾಳೆ. ಇಲ್ಲಿರೋ ಹೆಣ್ಣು ಮಕ್ಕಳಿಗೆ ಮ ಫಂಕ್ಷನ್ ಮುಗಿಲಿಲ್ಲ, ಮಗ ಶಾಲೆ ಬಿಟ್ಟು ಬರ್ತಾನೆ, ಸಂಜೆ ಅಡುಗೆ ಮಾಡೋದಲ್ಲ, ಅಡುಗೆ ತರಬೇಕು ಅಂಗಡಿಯಿಂದ, ಅದರ ಚಿಂತೆ. ಇನ್ನೊಂದಿಷ್ಟು ಜನಕ್ಕೆ ವ್ಯವಹಾರ ಮಾಡೋರಿಗೆ ಶೇರ್ಸ್ ಮೇಲೆ ಹೋಯ್ತೋ ಕೆಳಗೆ ಹೋಯ್ತೋ ಅನ್ನೋ ಚಿಂತೆ. ಆ ನಿಮ್ಮ ಎಲ್ಲ ಚಿಂತೆ ಇರೋರನ್ನು ನಿಶ್ಚಿಂತೆಯಲ್ಲಿರೋ ಒಬ್ಬ ಜ್ಞಾನಿ ಸಲಹುತ್ತಾನೆ ಅಂದರೆ ಅವ್ರ ತಾಕತ್ತು ಎಷ್ಟಿರಬೇಕು ಅಂತ. ಹಾಗಾದರೆ ಅವ್ರ ಹತ್ರ ಇರೋ ದನ ಯಾವುದು? ಯಾವುದೋ ಒಂದು ದನ ಇರಬೇಕಲ್ಲ, ನಿಮ್ಮ ಹತ್ರ ಇಲ್ಲದೊಂದು ದನ. ಅತಿಯಾದರೆ ಅಮೃತವು ವಿಷ ಅಂತ. ಆದರೆ ಅತಿಯಾದರೆ ಅಮೃತ ವಿಷ ಆಗದಿದ್ದೊಂದು ಯಾವುದಿದೆ? ಅದು ದೇವರ ಜಪ, ಗುರು ಸೇವೆ. ಅದನ್ನು ನಿಮಗೆಲ್ಲ ಕೊಟ್ಟಿದ್ದಾರೆ. ನಿಮ್ಮ ಮಕ್ಕಳಿಗೆ ಏನಾದ್ರು ಆಸ್ತಿ ಮಾಡಿಡ್ತೀರಿ ಅಂದರೆ ಅವರಿಗೆ ಮಠಕ್ಕೆ ಕರ್ಕೊಂಬನ್ನಿ, ಶಿವಪೂಜೆ ಹೇಳ್ಕೊಡಿ, ಗುರುಭಕ್ತಿ ಬೆಳೆಸಿ, ಹಸುವನ್ನು ಉಳಿಸೋ. ಯಾಕೆ ಗೋಮಾತೆಯ ಸ್ವಾಮೀಜಿ ಸುಮ್ಮನೆ ಅಲ್ಲಿ ಪ್ರದರ್ಶನಕ್ಕೆ ಇಡಲಿಲ್ಲ. ಅಲ್ಲೊಂದು ದೊಡ್ಡ ಫಾರ್ಮುಲಾ ಇದೆ, ನಾವು ಬರ್ತಾ ಬೆಳಗ್ಗೆ ಅದನ್ನು ನೋಡ್ತು. ದೇಶದಲ್ಲಿ ನೂರ ಮೂವತ್ತಾರು ತಳಿಗಳಲ್ಲಿ ಇವತ್ತು ಮೂವತ್ತಾರಕ್ಕೆ ಬಂದಿದೆ. ರಾಮಚಂದ್ರ ಮಠದ ಸ್ವಾಮೀಜಿ ಹೇಳಿ ಅವರು ಅದರಲ್ಲೇ ರಿಸರ್ಚ್ ಮಾಡಿದವರು. ಆ ತಳಿಗಳಿನ್ನಾರು ಇನ್ನು ಉಳಿಸಿ. ಈ ತುಪ್ಪದಲ್ಲಿ ತೇಜಸ್ಸಿರುತ್ತೆ, ಅಗ್ನಿಗೆ ತೇಜಸ್ ಕೊಡೋದು ತುಪ್ಪ. ನೀವು ಎಷ್ಟು ತುಪ್ಪ ತಿಂತೀರೋ ನಿಮ್ಮ ಆರೋಗ್ಯ ಎಷ್ಟು ಸುಧಾರಿಸುತ್ತೆ. ಯಾವುದು ನಿಮ್ಮ ಅಂಗಡಿ ತುಪ್ಪ ಅಲ್ಲ, ನಾಟಿ ಹಸುವಿನ ತುಪ್ಪ. ಈ ಜರ್ಸಿ ಮತ್ತು ಏನಿದೆ ಹೆಚ್ ಎಫ್, ಇದೆಲ್ಲ ಹಂದಿ ಮತ್ತು ಹಸುವಿನ ಕ್ರಾಸ್, ಪ್ರಾಣಿಗಳ ಕ್ರಾಸ್, ಅದು ಮ್ಯಾನ್ ಮೇಡೆಡ್. ಆ ಹಸುಗಳು ಕೆಟ್ಟದು ಅಂತಲ್ಲ, ಔಷಧಿ ಗುಣ ಇರಲ್ಲ. ನಾರ್ಮಲಿ ಈ ತಳಿಗಳಿದೆಯಲ್ಲ, ಇಲ್ಲಿ ಕಟಾಕಿದಾರಲ್ಲ, ಆ ತಳಿಯಲ್ಲಿ ಸೂರ್ಯನಾಡಿ ಅಂತ ಒಂದು ಗ್ರಂಥಿ ಇರುತ್ತೆ. ನಮಗಿಲ್ಲೇನಿದೆ ಈ ಬಲಗಣ್ಣು, ಆ ಗ್ರಂಥಿ ಅದರಲ್ಲಿರುತ್ತೆ. ಆ ಸೂರ್ಯನಾಡಿ ಮೂಲಕ ಸೂರ್ಯನಿಂದ ಬರೋ ಕ್ವಾಂಟಮ್ ಎನರ್ಜಿಯನ್ನು ಎಳ್ಕೊಂಡು ಅದು ಹಾಲಾಗಿ ಮೊಸರಾಗಿ ತುಪ್ಪ ಆಗುತ್ತೆ. ಅದನ್ನು ದಿನ ನೀವು ಸ್ವೀಕಾರ ಮಾಡೋದ್ರಿಂದ ಅಥವಾ ಭಸ್ಮ ಮಾಡಿ ಧಾರಣೆ ಮಾಡೋದ್ರಿಂದ ದೇವರನ್ನು ನಂಬಿ ಬಿಡಿ, ಆರೋಗ್ಯವನ್ನು ಸುಧಾರಿಸುತ್ತೆ. ನಂಬಿಕೆ ಇಟ್ಟು ತಗೊಂಡ್ರೆ ಬುದ್ಧಿಯೂ ಸುಧಾರಿಸುತ್ತೆ. ದಿನ ಮೂಗಿಗೆ ತುಪ್ಪ ಬಿಡೋದ್ರಿಂದ ಬ್ರೈನ್ ಟ್ಯೂಮರ್ ಬರಲ್ಲ, ಡಿಪ್ರೆಷನ್ ಬರಲ್ಲ, ಹುಚ್ಚಿಡಿಯಲ್ಲ. ಭಸ್ಮ ಹಚ್ಚಿದ್ರೂ ಆಗುತ್ತೆ ಅದರ ಎಫೆಕ್ಟ್. ಈ ನಂಬಿಕೆ ಇಟ್ಟು ರುದ್ರಾಕ್ಷಿ ಧರಿಸಿ, ಭಸ್ಮ ಹಚ್ಚಿ, ಸನ್ಯಾಸಿಗಳ ಸೇವೆ ಮಾಡಿ. ನಮಗೆ ಒಂದು ಕೆ ಜಿ ಅಕ್ಕಿ ಅನ್ನ ಮಾಡಿದರೆ ಖಾಲಿ ಆಗುತ್ತೆ ನೋಡಿ. ಜಾಸ್ತಿ ಯಾವ ಮಠಗಳಲ್ಲೂ ಅನ್ನ ಖಾಲಿ ಆಗಲ್ಲ. ಕಾರಣ ಏನು? ಎಲ್ಲಿ ಅನ್ನದಾನ ಆಗಿರುತ್ತೋ ಅಲ್ಲಿರೋ ಅನ್ನ ವೃದ್ಧಿ ಆಗುತ್ತೆ ಅಲ್ವಾ? ಯಾವುದೇ ಮಠಕ್ಕೆ ಹೋಗಿ, ಸಣ್ಣ ಮಠಕ್ಕಾದರೂ ಹೋಗಿ, ಅಲ್ಲಿ ಅನ್ನಕ್ಕೆ ಕೊರತೆ ಇರಲ್ಲ, ವಸ್ತ್ರಕ್ಕೆ ಕೊರತೆ ಇರಲ್ಲ. ಯಾಕೆ? ಅದೆಲ್ಲ ದಾನ ಆಗ್ತಾ ಇರುತ್ತೆ. ಮಹಾತಾಯಿ ಮತ್ತು ತಾಯಿ, ಅಪೇಕ್ಷೆ ಇಲ್ಲದ ತಾಯಿ ಗುರು. ಇವತ್ತು ನೀವೆಲ್ಲ ಅವರ ಜಾತ್ರಾ ಮಹೋತ್ಸವ ಆರಾಧನೆ ಮಾಡ್ತಾ ಇದ್ದೀರಿ, ಇದರಿಂದ ಊರಿಗೆ ಒಳ್ಳೆಯದಾಗಲಿ. ಮತ್ತು ಯಾರೆಲ್ಲ ಮಳೆ ಬರ್ತಿಲ್ಲ, ದಯಮಾಡಿ ಯಾರೆಲ್ಲ ಲಿಂಗ ಧಾರಣೆ ಮಾಡಿದ್ದೀರಿ, ಸಣ್ಣ ರಿಕ್ವೆಸ್ಟ್ ನಂದು. ನಿನ್ನೆಯೂ ನಾನು ಹೇಳಿದ್ದೀನಿ, ಗಾಯತ್ರಿ ಅನುಷ್ಠಾನ ಗೊತ್ತಿದ್ದವ್ರು ದಯಮಾಡಿ ಗಾಯತ್ರಿ ಜಪ ಮಾಡಿ. ಓಂಕಾರದ ಎಕ್ಸ್ಪ್ಯಾನ್ಷನ್ ಅದು, ಬೇರೆ ಏನಲ್ಲ.
ಯಾರೆಲ್ಲ ಲಿಂಗ ಧಾರಣೆ ಆಗಿದೆ, ಲಿಂಗ ಪೂಜೆಯನ್ನು ಮಳೆಗೋಸ್ಕರ ದಿನ ರುಧಂ ಧ್ರಾವಯತೀತಿ ರುದ್ರಃ ಅಂತ, ಮಳೆ ಬರೆಸ್ಲಿಕ್ಕೆ ಶಿವನಿಂದ ಮಾತ್ರ ತಾಕತ್ತು, ಗಂಗಾಧರ ಅವರು. ಅದು ಆಗಲಿಲ್ಲ ಅಂದರೆ ಗಂಗಾಧರೇಶ್ವರ ಸರಸ್ವತಿಗಳ ಫೋಟೋ ಇದೆ, ಅದು ಆಗಲಿಲ್ಲ ಅಂದರೆ ನಿಮ್ಮ ಅಜ್ಜಯ್ಯನ ಫೋಟೋ ಇದೆ. ದಿನ ಬಿಲ್ಪತ್ರೆ ಇಟ್ಟು ಪಂಚಾಕ್ಷರಿ ಜಪವನ್ನು ಒಮ್ಮತದಿಂದ ಪ್ರಾರ್ಥನೆ ಮಾಡಿದರೆ ಖಂಡಿತ ಮಳೆ ಬರ್ತದೆ. ಈಗ ನೀರಿನ ಅವಶ್ಯಕತೆ ಇರೋದ್ರಿಂದ ಶಾಸ್ತ್ರವನ್ನು ಬರೀ ಪುಸ್ತಕ ಮಾಡೋದು ಬೇಡ, ಅದನ್ನು ಪ್ರಯೋಗ ಮಾಡಬೇಕು. ಹ್ಞೂ ಗಂಗಾಧರೇಶ್ವರ ಸರಸ್ವತಿಗಳು ಸ್ವಾಮೀಜಿ ಎಲ್ಲ ಅದನ್ನು ಪ್ರಯೋಗ ಮಾಡಿದ್ದು ಜಪವನ್ನು. ಅವ್ರು ಹೋಗ್ತಾ ನೀವು ನೋಡಿದ್ದೀರ, ಮಂತ್ರಾಕ್ಷತೆ ಹಾಕ್ತಾ ಹೋಗ್ತಾರೆ, ನಮಗೆ ಕಾಣ್ಬೋದು ಏನದು ಅಂತ. ಅದಕ್ಕೆ ಮಂತ್ರ ಅಕ್ಷತೆ ಅಂತ. ಅವರಿಷ್ಟು ಜಪ ಮಾಡಿದಾರಲ್ಲ, ಅವರಿಗೋಸ್ಕರ ಮಾಡಿದ ಜಪ ಅಲ್ಲ. ತನ್ನ ಭಕ್ತರಿಗೆ ತೊಂದರೆ ಆದಾಗ ಅವರು ತಪಸ್ಸನ್ನು ಗುರು ಮಾಡ್ತಾ ಇರ್ತಾನೆ, ಹೇಗೆ ತೀರಿಸ್ತೀರಂತೆ ಋಣನ? ಸೊ ಹಾಗಾಗಿ ಗುರು ಸೇವೆ ಮಾಡಿ, ಹರ ಸೇವೆ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಇವತ್ತು ಕೈಲಾಸದಂಥ ಭೂಮಿಗೆ ನನ್ನನ್ನು ಕರೆದಿದ್ದೀರಿ. ಇದು ಕೈಲಾಸವೇ, ನಾರ್ಮಲ್ ಭೂಮಿ ಅಲ್ಲ, ಇದು ಮಹಾಭೂಮಿ. ಆ ಮಹಾಭೂಮಿಗೆ ನಾವೆಲ್ಲ ಸೇರಿದ್ದೀವಿ. ಇಲ್ಲಿ ಸಣ್ಣ ತೀರ್ಥವು ನಮ್ಮ ಜನ್ಮ ಜನ್ಮಾಂತರದ ಪಾಪ ತೊಳೆಯುತ್ತೆ ನಂಬಿಕೆ ಇಟ್ಟು ತಗೊಂಡ್ರೆ. ನಿಮ್ಮನ್ನೆಲ್ಲ ಶಿವಭಕ್ತರನ್ನು ಮತ್ತು ಶಿವನ ಮೂರು ನೇತ್ರಗಳನ್ನು, ಶಿವಯೋಗಿಗಳನ್ನು, ತುಂಬ ಸೇವೆ ಮಾಡಿದ ಜಯಣ್ಣ ಎಲ್ಲ ಇಲ್ಲೇ ಇದ್ದಾರೆ, ಅವ್ರನ್ನೆಲ್ಲ ದರ್ಶನ ಮಾಡುವಾಗೆ ನೀವೆಲ್ಲ ಮಾಡಿದ್ದೀರಿ, ಗುರುಗಳ ಅವಕಾಶ ಕೊಟ್ಟಿದ್ದಾರೆ. ಹಾಗಾಗಿ ಧನ್ಯವಾದ ಹೇಳ್ತಾ ನನ್ನ ಮಾತು ಆಂಗಿಕದಲ್ಲಿ ಏನಾದರೂ ಸಣ್ಣ ದೋಷ ಇದ್ದರೆ ದಯಮಾಡಿ ಕ್ಷಮಿಸಿ. ಶ್ರೀ.